ನ್ಯಾಷನಲ್ ಆಗಿ
ನ್ಯಾಷನಲ್ ಸೆಲೆಕ್ಷನ್ ಆಗೈತಿ.
ಯಾ ನ್ಯಾಷನಲ್ ಅಂದ್ರೆ ಏನಮ್ಮ? ಟೀಮ್ ಇಂಡಿಯಾನಾ?
ಹಾಂ ರೀ.
ನ್ಯಾಷನಲ್ ಲೆವೆಲ್ ಗಾಡಿ ಸಿಕ್ಕಿಲ್ವಾ?
ಮೊದಲು ಅದು ಭಾಳ ವರ್ಷ ಆಗೈತಿ.
ಭಾಳ ವರ್ಷ ಅಂದ್ರೆ ಯಾವಾಗ?
ಹದಿನೈದು ವರ್ಷ ಆಗೈತಿ. ಟೂ ತೌಸಂಡ್ ತರ್ಟೀನ್ ಫೋರ್ಟೀನ್ ಒಳಗೆ.
ಇವರೆಲ್ಲ ನಮ್ಮ ಏರಿಯಾದವ್ರು ಸರ್.
ನಿಮ್ಮೆಲ್ಲ ಗಾಡಿ ಸಿಕ್ಕೈತೆ ಮೊದಲು? ಮೊದಲು ಸಿಕ್ಕಿದ್ರೆ ಸಿಗಲ್ಲ ಇನ್ನೊಂದು ಟೈಮ್.
ನಾನು ಅದಕ್ಕೆ
ಅಲ್ಲಮ್ಮ, ಹೇಳಮ್ಮ, ಇವ್ರಾದ್ರೆ ಒಂದು ಸ್ಪೋರ್ಟ್ಸ್ ಕೋಟ ಐತೆ ಮಾಡ್ಕೊಡ್ಬೋದು. ಇವ್ರೆಲ್ಲರಿಗೆ ಮೊದಲು ಒಂದು ಗಾಡಿ ಸಿಕ್ಕಿದ್ರೆ ಇನ್ನೊಂದು ಗಾಡಿ ಕೊಡಕ್ ಬರಲ್ಲ ಪ್ರೊಸೀಜರ್ ಪ್ರಕಾರ. ಯಾಕಂದ್ರೆ ಇನ್ನೂ ಯಾರಿಗೆ ಸಿಕ್ಕಿಲ್ಲ ಅವ್ರಿಗೆ ಕೊಡ್ಬೇಕು ಫಸ್ಟ್. ಬೇರೆಗೆ ಸಿಕ್ಕಿಲ್ಲಲ್ಲ, ಅವ್ರ ಪರವಾಗಿ ಹೆಂಗ್ ಮಾಡೋದು ನೀನು? ಎಲ್ಲರೂ ಸಮ ತಾನೇ, ನನಗೂ ನಿಮಗೂ ಸಮ ಹೌದಿಲ್ಲ. ಇದ್ರ ಯಾರು ಎಕ್ಸ್ಟ್ರೀಮ್ ಕಂಡೀಷನ್ ಭಾಳ ವರ್ಷ ಇದ್ರೆ ಅವ್ರಿಗೆ ಸಹಾಯ ಮಾಡ್ಬೋದು, ಎಲ್ಲರಿಗೂ ಮಾಡಕ್ ಬರೋದಿಲ್ಲ. ಆಲ್ರೆಡಿ ಸರ್ಕಾರ ಒಂದ್ಸಲಿ ಕೊಟ್ಮೇಲೆ ಇನ್ನೊಂದು ಟೈಮ್ ಮತ್ತೆ ಕೊಡಕ್ ಬರೋದಿಲ್ಲ. ನಮ್ಮ ಫೌಂಡೇಶನ್ ವತಿಯಿಂದ ಸಹಾಯ ಮಾಡೋದು ನಾವು. ಒಂದ್ಸಲಿ ಸಿಕ್ಕಿದ್ರೆ ಬೇರೆ ಕೊಟ್ಟಾದ್ಮೇಲೆ ಇನ್ನೊಂದು ಟೈಮ್ ಮಾಡ್ತೀವಿ ಬೇಕು.
ಭೇಟಿ ಆಗ್ತೀವಿ ನಾವು.
ಅಲ್ಲ, ಒಳ್ಳೇದಾಯ್ತಮ್ಮ, ಬರ್ಲಿ, ಒಳ್ಳೇದಾಯ್ತು. ಚೆಕ್ ಮಾಡೋಣ, ಯಾಕಂದ್ರೆ ಮಾಡಿಸ್ಕೊಡ್ತೀನಿ, ಸ್ವಲ್ಪ ಸಮಾಧಾನ ನೀನು ಮಾಡಿಸ್ಕೊಡ್ತೀನಿ.